Thank you. ಧನ್ಯವಾದಗಳು ಎಲ್ಲ ಅತಿಥಿಗಳಿಗೆ ಇಂದಿನ.
ಇನ್ನೊಂದು ಬಾರಿ. ಓ
सङ्गच्छध्वं
ಸಂಗಚ್ಛಧ್ವಂ
संवदध्वं
ಸಂವದಧ್ವಂ.
संवो मनांसि।
ಎಲ್ಲರೂ ತಮ್ಮ ಎರಡು ಕೈಗಳನ್ನ ಹಿಂಬದಿಗೆ ತೆಗೆದುಕೊಳ್ಳೋಣ. ಎಡಗೈಯಿಂದ ಬಲಗೈ ಮಣಿಕಟ್ಟನ್ನ ಹಿಡಿದುಕೊಂಡು ಕಣ್ಣನ್ನು ತೆರೆದಿಟ್ಕೊಳ್ಳೋಣ. ನಮ್ಮ ಮುಖವನ್ನ ಎಷ್ಟು ಸಾಧ್ಯ ಅಷ್ಟು ಮೇಲಕ್ಕೆತ್ತಿ ಕತ್ತನ್ನ ಹಿಂದಕ್ಕೆ ಬಾಗಿಸೋದು ಪ್ರಾರಂಭ ಮಾಡಿ. ಹಾಗೆಯೇ ನಮ್ಮ ಗದ್ದವನ್ನ ಗಂಟಲು ಕುಳಿಗೆ ತಾಗುವ ಹಾಗೆ ಮುಂದಕ್ಕೆ ಉಸಿರನ್ನ ಹೊರಗೆ ಬಿಡ್ತಾ ಬಿಡ್ತಾ ಬಾಗಿಸೋದು. ಪುನಃ ಭುಜದ ಮಟ್ಟಕ್ಕೆ ಬರಬೇಕು. ಆ ರೀತಿಯಾಗಿ ಪುನಃ ಉಸಿರನ್ನ ತೆಗೆದುಕೊಳ್ತಾ ಮುಖವನ್ನು ಎದುರಿಗೆ ತರೋಣ. ಅದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಮತ್ತೆ ಬಲಬದಿಗೆ ಮುಖವನ್ನು ತಿರುಗಿಸ್ತಾ ತಿರುಗಿಸ್ತಾ ಉಸಿರನ್ನ ಬಿಡ್ತಾ ಪುನಃ ಉಸಿರನ್ನ ಬಿಡ್ತಾ ಬಿಡ್ತಾ ಎಡಬದಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆಯೇ ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ಮುಂಬದಿಗೆ ತಗೊಂಡು ಬರ್ತಾ ಇದ್ದೀವಿ. ಉಸಿರನ್ನ ಬಿಡ್ತಾ ಬಿಡ್ತಾ ಬಲಬದಿಯಿಂದ ಮತ್ತೆ ಕತ್ತನ್ನ ತಿರುಗಿಸಿ ಮತ್ತೆ ನಮ್ಮ ಗದ್ದವನ್ನ ಗಂಟಲು ಕುಳಿಗೆ ತಾಗಿಸೋದಕ್ಕೆ ಪ್ರಯತ್ನ ಪಡೋಣ. ಈಗ ವಿರುದ್ಧ ದಿಕ್ಕಿನಲ್ಲಿ ಮತ್ತೆ ಬಲಬದಿಯಿಂದ ಉಸಿರು ತಗೊಳ್ತಾ ಕತ್ತನ್ನ ತಿರುಗಿಸೋಣ. ಹಾಗೆಯೇ ಮುಂದಕ್ಕೆ ತೆಗೆದುಕೊಂಡು ಬಂದು ಗದ್ದವನ್ನು ಗಂಟಲು ಗುಳಿಗೆ ತಾಗಿಸ್ತಾ ಇದ್ದೀವಿ. ಹೀಗೆ ನಿರಂತರವಾಗಿ ಮತ್ತೆ ಎಡಬದಿಯಿಂದ ಪ್ರಾರಂಭ ಮಾಡ್ತೀವಿ. ಒಮ್ಮೆ ಎಡಬದಿಯಿಂದ ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಬಲಬದಿಯಿಂದ ಮುಂದಕ್ಕೆ ತಗೊಂಡು ಬರ್ತೀವಿ. ಹಾಗೆಯೇ ಮತ್ತೆ ಉಸಿರನ್ನು ತಗೊಳ್ತಾ ಬಲಬದಿಯಿಂದ ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಚಲಿಸಿದಂತೆ ನೋಡ್ಕೊಳ್ಬೇಕು. ಈಗ ಉಸಿರನ್ನ ತಗೊಳ್ತಾ ಮುಂದಿನಿಂದ ಮೊಳಕೈಗಳನ್ನ ಸೇರಿಸಿ ಮೇಲೆ ಕತ್ತಬೇಕು, ರಟ್ಟೆಗಳು ಕಿವಿಗೆ ತಗಲಬೇಕು. ಹಾಗೆಯೇ ಉಸಿರನ್ನ ಬಿಡ್ತಾ ಬಿಡ್ತಾ ಹಿಂದಿನಿಂದ ಕೆಳಕ್ಕೆ ಇಳಿಸೋದು.
ಪುನಃ ಹಿಂದಿನಿಂದ ಕೈಗಳನ್ನ ಮೇಲೆ ಕೆತ್ತಾ ಹೋಗ್ಬೇಕು, ಉಸಿರು ತೆಗೆದುಕೊಳ್ತಾ. ಹಾಗೆಯೇ ರಟ್ಟೆಗಳು ಕಿವಿಗೆ ತಗಲಿಕೊಂಡಿರ್ಬೇಕು. ಪುನಃ ಮುಂದಿನಿಂದ ಮೊಳಗೈಗಳನ್ನ ಸೇರಿಸಿ ವಲದೆಗೆ ಸಮಾವಿಷ್ಟಗೊಂಡಿರಬೇಕು. ವಿಶ್ರಾಂತಿ. ಮತ್ತೆ ಕೈಗಳನ್ನ.